ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ ಭಾಗ 22. ಲೇಖಕರು ಕೈಸರ್ ಜಹಾ. ಆರ್ಯನ್ ಕಾವ್ಯಾಳನ್ನು ನೋಡುತ್ತಾ, ಕಾವ್ಯ ನಿಮ್ಮ ಜೊತೆ ಏನೋ ಮಾತನಾಡಬೇಕು ಎಂದಾಗ ಹೇಳಿ ಎನ್ನುವಳು. ದುಡ್ಡಿನ ವಿಚಾರವನ್ನೆಲ್ಲ ಹೇಳಿದವನು, ಕಾವ್ಯ ನಾಳೆನೇ ನಿಮ್ಮ ಮಮ್ಮಿ ಡ್ಯಾಡಿ ಹತ್ತಿರ ಮಾತನಾಡಿ ಎಂದಾಗ ಆರ್ಯನ್ ನಿಸ್ಸಂಕೋಚದಿ ಸಹಾಯ ಕೇಳಿದ್ದು ಕಾವ್ಯಾಳಿಗೆ ಖುಷಿಯಾಗುವುದು. ಸರಿ ಎಂದು ಹೇಳುವಳು. ಕಾವ್ಯ, ಇವತ್ತು ಸೀಮಾಳಿಗೆ ಸರಿಯಾಗಿ ಬೈದಿದ್ದೇನೆ, ನನ್ನ ಮತ್ತು ನಿಮ್ಮ ಮಧ್ಯೆ ಬಂದರೆ ಚೆನ್ನಾಗಿರಲ್ಲ ಅಂತ ಹೇಳಿದಾಗ ಹೌದಾ, ಆಮೇಲೆ ಎಂದು ಕೇಳುವಳು. ಆಮೇಲೆ ಏನಿಲ್ಲ ಎಂದಾಗ ಸರಿ ಮಲಗಿ ಮತ್ತೆ. ಏನು ಆಗ ಇವರನ್ನು ಒಲಿಸಿಕೊಳ್ಳುವುದು ತುಂಬಾ ಕಷ್ಟ ಎಂದು ಯೋಚಿಸುವನು. ಹಾಗಿದ್ದರೆ ಇನ್ನು ಮೇಲೆ ನಾನು ಮಂಚದ ಮೇಲೆ ಮಲಗುತ್ತೇನೆ, ಸೋಫಾದ ಮೇಲೆ ಮಲಗಿ ಬೆನ್ನು ನೋವು ಎನ್ನುತ್ತಾ ತನ್ನ ಪಿಲ್ಲೋ ತೆಗೆದುಕೊಂಡವನು ಮಂಚದ ಮೇಲೆ ಮಲಗುವನು. ಇದನ್ನು ನಿರೀಕ್ಷಿಸದ ಕಾವ್ಯ ಏನು ಹೇಳುವುದಕ್ಕೆ ಆಗದೆ ಬೆನ್ನು ಮಾಡಿ ಮಲಗಿದಾಗ ಆರ್ಯನ್ ನಿಧಾನವಾಗಿ ಕಾವ್ಯ ಎಂದಾಗ ಅವನ ಕಡೆ ತಿರುಗಿದ ಅವಳು ಕಣ್ಣಲ್ಲೇ ಏನು ಎಂಬಂತೆ ಕೇಳುವಳು. ನಾನು ಇಲ್ಲಿ ಮಲಗಿದರೆ ನಿಮಗೇನು ತೊಂದರೆ ಇಲ್ಲ ತಾನೆ? ನನಗ್ಯಾಕೆ ತೊಂದರೆ ಆಗುತ್ತೆ? ನಿಮಗೆ ಬೆನ್ನು ನೋವು ಬರಬಹುದು ಅಂತಾನೆ ಅವತ್ತು ನೀವು ಇಲ್ಲಿ ಮಲಗಿ ಅಂತ ಹೇಳಿದ್ದು. ಆವಾಗ ನೀವು ಏನೇನೋ ಹೇಳಿದ್ದೀರಲ್ಲವಾ ಎಂದಾಗ ಸಾರಿ ನಿಮ್ಮ ಜೊತೆ ನಿಷ್ಠುರವಾಗಿ ನಡೆದುಕೊಂಡಿರುವುದಕ್ಕೆ ಎನ್ನುವನು. ಪರವಾಗಿಲ್ಲ, ಪರಿಸ್ಥಿತಿ ಹಾಗಿತ್ತು, ಈಗ ಮಲಗಿ, ಬೆಳಗ್ಗೆ ಬೇಗ ಎದ್ದೇಳಬೇಕು ನಾನು ಎಂದು ಹೇಳಿ ಕಣ್ಣು ಮುಚ್ಚುವಳು. ಸ್ವಲ್ಪ ಹೊತ್ತು ಅವಳನ್ನು ನೋಡಿದವನು ತಾನೂ ಹಾಗೆಯೇ ಮಲಗುವನು. ಇತ್ತ ಕಡೆ ಸಂಜೆ ಚಾಂದಿನಿ ಮತ್ತು ಪ್ರತೀಕ್ ಜೊತೆಯಲ್ಲಿಯೇ ಬರುವರು. ಜಯದೇವ್ ಮನೆಯಿಂದ ಹೊರಟಿದ್ದ ಸೀಮಾ ತನ್ನ ಗೆಳತಿಯ ಮನೆಗೆ ಹೋಗಿ ಬರುತ್ತೇನೆ ಎಂದು ತನ್ನ ತಾಯಿಗೆ ಕಾಲ್ ಮಾಡಿ ಹೇಳಿ ಹೋಗಿರುವಳು. ಸಂಜೆಯಾದರೂ ಸೀಮಾ ಮನೆಗೆ ಬಂದಿರುವುದಿಲ್ಲ. ಸರಿತಾ ಸಹ ಯಾವುದೇ ಕೆಲಸಗಳನ್ನು ಮಾಡಿರುವುದಿಲ್ಲ. ಶರ್ಮಿಳಾ ಮಧ್ಯಾಹ್ನ ಊಟಕ್ಕೆ ಅಡುಗೆ ಮಾಡಿ ಪಾತ್ರೆ ಎಲ್ಲವನ್ನು ಸಿಂಕ್ನಲ್ಲಿಯೇ ಇಟ್ಟಿರುವರು. ಸೊಸೆ ಮಗ ಒಟ್ಟಿಗೆ ಬಂದಿದ್ದನ್ನು ನೋಡಿದ ಶರ್ಮಿಳಾ ಏನೂ ಹೇಳುವುದಿಲ್ಲ. ಅಷ್ಟರಲ್ಲಿ ಪ್ರತೀಕ್ ತಾನಾಗಿಯೇ, ಮಮ್ಮಿ ತುಂಬ ಸುಸ್ತಾಗಿದೆ, ಒಂದು ಲೋಟ ಕಾಫಿ ಎಂದಾಗ ತಾವೇ ಎದ್ದು ಹೋಗಿ ಮಾಡಿಕೊಂಡು ಬರುವರು. ರೂಮಿಗೆ ಹೋದ ಚಾಂದಿನಿ ಫ್ರೆಶ್ ಆಗಿ ತಾನು ಕಾಫಿ ಕುಡಿಯಲು ಬರುವಳು. ಶರ್ಮಿಳಾ ಪ್ರತೀಕ್ಗೆ ಮಾತ್ರ ಮಾಡಿರುವರು, ತನಗೆ ಮಾಡಿಲ್ಲ ಎಂದು ಅರಿತವಳು ತಾನೇ ಹೋಗಿ ತನಗೆ ಒಂದು ಲೋಟ ಕಾಫಿ ಮಾಡಿಕೊಂಡು ಬರುವಳು.
ಕಿಚನ್ ಪೂರ್ತಿ ಹಾಗೆಯೇ ಇರುವುದನ್ನು ನೋಡಿ ತನಗೇ ನಗಬೇಕು ಎಂಬಂತೆ, ಪ್ರತೀಕ್ ನಾನು ರೂಮಿಗೆ ಹೋಗ್ತಾ ಇದ್ದೀನಿ, ಎಕ್ಸಾಮ್ ಇದೆ ಓದಿಕೊಳ್ಳಬೇಕು ಎಂದಾಗ ತನ್ನ ತಾಯಿಯ ಮುಖ ನೋಡಿದವನು ಪ್ರತೀಕ್. ಚಾಂದಿನಿ, ಕಿಚನ್ನಿನಲ್ಲಿ ಏನು ಕೆಲಸ ಇದೆ ಅದನ್ನು ಮಾಡಿ ಹೋಗು ಎನ್ನುವಾಗ, ಏನು ಹೇಳ್ತಿದ್ದೀರಾ ಪ್ರತೀಕ್, ನಾನು ಓದಿಕೊಳ್ಳಬೇಕು, ನನಗೆ ಆಗಲ್ಲ ಎಂದು ಹೇಳಿದಾಗ ಇಷ್ಟೊತ್ತು ಸುಮ್ಮನಿದ್ದ ಶರ್ಮಿಳಾ, ನನ್ನನ್ನೇನು ನೀವೆಲ್ಲ ನಿಮ್ಮ ಆಳು ಅಂತ ತಿಳಿದಿದ್ದೀರಾ? ಯಾರು ಏನು ಕೆಲಸ ಮಾಡಲ್ಲ ಅಂದರೆ ಹೇಗೆ? ನೋಡು ಪ್ರತೀಕ್, ಈ ಮನೆ ಸೊಸೆಯಾದವಳಿಗೆ ಕರ್ತವ್ಯ ಜವಾಬ್ದಾರಿ ಎಲ್ಲವೂ ಇರಬೇಕು. ಅದು ಬಿಟ್ಟು ಬೆಳಗ್ಗೆ ಹೋದೆ ಸಂಜೆ ಬಂದೆ ಅಂತ ರೂಮು ಸೇರಿಕೊಂಡು ಬಿಟ್ಟರೆ ಹೇಗೆ? ಆ ಅಮ್ಮ ಮಗಳಿಗೆ ನಾನು ಜಾಸ್ತಿ ಏನು ಹೇಳಕ್ಕೆ ಆಗಲ್ಲ. ನೋಡು ಚಾಂದಿನಿ, ಕಿಚನ್ನಿನಲ್ಲಿ ಪಾತ್ರೆ ಇದೆ, ಅದನ್ನು ತೊಳೆದು ಇಟ್ಟು ಹೋಗು. ಅಡುಗೆ ನಾನೇ ಮಧ್ಯಾಹ್ನ ಮಾಡಿದ್ದೀನಿ. ಬೆಳಗ್ಗೆ ತಿಂಡಿಯನ್ನು ಜಾನಕಿ ತಂದಿದ್ದರು. ತಮ್ಮ ಸೊಸೆಯನ್ನು ಎಷ್ಟು ಹೊಗಳಿದರು ಗೊತ್ತಾ? ನಾನು ಹೊಗಳೋಣ ಎಂದರೆ ನನ್ನ ಸೊಸೆಯಲ್ಲಿ ಆ ಲಕ್ಷಣಗಳೇ ಇಲ್ಲವಲ್ಲ ಎಂದು ಹೇಳುವರು. ಆಂಟಿ, ನೀವು ನನ್ನನ್ನು ಕಾವ್ಯನನ್ನು ಹೋಲಿಸಬೇಡಿ, ಅವಳು ನನಗಿಂತ ದೊಡ್ಡವಳು. ನೋಡಿ ಪ್ರತೀಕ್, ನನಗೆ ಈ ಮನೆ ಕೆಲಸ ಎಲ್ಲ ಮುಂಚೆಯಿಂದನೂ ಮಾಡಿ ಅಭ್ಯಾಸ ಇಲ್ಲ, ನಾನು ಮಾಡೋದೂ ಇಲ್ಲ, ನಾನು ಓದಿಕೊಳ್ಳಬೇಕು ಎಂದು ಹೇಳಿದವಳು ಮೆಟ್ಟಿಲು ಹತ್ತಿ ತನ್ನ ರೂಮಿಗೆ ಹೋಗುವಳು. ಪ್ರತೀಕ್ಗೆ ಏನು ಮಾಡಬೇಕೆಂದು ಗೊತ್ತಾಗುವುದೇ ಇಲ್ಲ. ಸ್ವಲ್ಪ ಹೊತ್ತು ಯೋಚಿಸಿದವನು ರೂಮಿಗೆ ಹೋಗಿ ಚಾಂದಿನಿಯನ್ನು ನೋಡದೆ ಫ್ರೆಶ್ ಆದವನು ನೈಟ್ ಡ್ರೆಸ್ಸನ್ನು ತೊಟ್ಟುಕೊಂಡು ತನ್ನ ಅಮ್ಮನ ಜೊತೆ ಕಿಚನ್ನಿಗೆ ಬಂದು ಪಾತ್ರೆ ತೊಳೆಯುವುದಕ್ಕೆ ಹೋಗುವನು. ಪ್ರತೀಕ್, ಬಿಡು ಇದನ್ನೆಲ್ಲ, ಹೋಗಿ ರೆಸ್ಟ್ ಮಾಡು, ನಾನು ಮಾಡ್ತೀನಿ, ಹೋಗು ನೀನು ಎಂದಾಗ, ಇರಲಿ ಮಮ್ಮಿ, ನಾನು ಮಾಡಿದರೆ ಏನಾಗುತ್ತೆ, don't worry, ಕ್ಲೀನಾಗಿ ತೊಳಿತೀನಿ ಎಂದು ತೊಳೆಯುವನು. ಶರ್ಮಿಳಾ ಎಷ್ಟು ಹೇಳಿದರೂ ಕೇಳುವುದಿಲ್ಲ. ಶರ್ಮಿಳಾರವರಿಗೆ ಈಗಂತೂ ತುಂಬ ಬೇಜಾರಾಗುವುದು. ಮೂರು ಜನ ಹೆಂಗಸರಿದ್ದು ತನ್ನ ಮಗ ಪಾತ್ರೆ ತೊಳೆಯುತ್ತಿದ್ದಾನೆಂದು ನೊಂದುಕೊಳ್ಳುವರು. ಕಿಚನ್ ಕೆಲಸ ಮುಗಿಸಿದ ಅಮ್ಮ ಮಗ ಇಬ್ಬರು ಊಟವನ್ನು ಡೈನಿಂಗ್ ಟೇಬಲ್ ಮೇಲೆ ಜೋಡಿಸುವರು. ಅಷ್ಟರಲ್ಲಿ ಹೋಟೆಲಿನಿಂದ ಪಾರ್ಸಲ್ ಹುಡುಗ ಬರುವನು. ಆಗ ಕೆಳಗೆ ಬಂದ ಚಾಂದಿನಿ ಅವನ ಕೈಯಿನಿಂದ ಪಾರ್ಸೆಲ್ ತೆಗೆದುಕೊಂಡವಳು, ಪ್ರತೀಕ್ ಇದರ ಬಿಲ್ ಪೇ ಮಾಡಿ ಎಂದು ಒಂದು ಪ್ಲೇಟ್ ಮತ್ತು ಒಂದು ಸ್ಪೂನ್, ನೀರಿನ ಬಾಟಲಿ ತೆಗೆದುಕೊಂಡು ತನ್ನ ರೂಮಿಗೆ ಹೋಗುವಳು. ಆ ಹುಡುಗನಿಗೆ ದುಡ್ಡನ್ನು ಕೊಟ್ಟು ಕಳುಹಿಸಿದ ಪ್ರತೀಕ್ ಚಾಂದಿನಿಗೆ ಇದೆಲ್ಲ ಸರಿ ಅಲ್ಲ ಎಂದು ಹೇಳಬೇಕು ಎಂದುಕೊಳ್ಳುವನು. ಆಗ ಬಂದ ಸೀಮಾ ತಾನು ಫ್ರೆಂಡ್ ಮನೆಯಲ್ಲಿ ತಿಂದು ಬಂದಿದ್ದು ತನಗೆ ಊಟ ಬೇಡವೆಂದು ರೂಮಿಗೆ ಹೋಗುವಳು.
ಕೆಲಸದ ನಿಮಿತ್ತ ಬೆಳಗ್ಗೆ ಹೋಗಿದ್ದ ಜನಾರ್ದನ್ ಈಗ ಮನೆಗೆ ಬರುವರು. ಸರಿತಾ ಸಹ ಆಗ ಊಟಕ್ಕೆ ಎಂದು ಬಂದು ಕೂರುವರು. ನಾಲ್ಕು ಜನರು ಊಟ ಮಾಡುವಾಗ ಚಾಂದಿನಿ ಎಲ್ಲಿ ಎಂದು ಜನಾರ್ದನ್ ಕೇಳುವರು. ಆಕೆಯ ಊಟ ಆಯಿತು, ರೂಮಿನಲ್ಲಿ ಇದ್ದಾಳೆ ಎಂದು ಪ್ರತೀಕ್ ಸುಳ್ಳನ್ನು ಹೇಳುವನು. ಅಷ್ಟರಲ್ಲಿ ಶರ್ಮಿಳಾರವರು, ರೀ ಸೀಮಾಳಿಗೆ ಎಲ್ಲಾದರೂ ಒಳ್ಳೆಯ ಹುಡುಗನನ್ನು ನೋಡಿ ಎನ್ನುವರು. ಸರಿತಾ ಕೆಲಸ ನೋಡಿ ಅಂದಳು, ನೀನು ಹುಡುಗ ನೋಡಿ ಅಂತಿದ್ದೀಯಾ, ಸ್ವಲ್ಪ ದಿನ ಹೋಗಲಿ ನೋಡೋಣ. ಶರ್ಮಿಳಾ ಈಗ ಚಾಂದಿನಿ ಬಗ್ಗೆ ಏನಾದರೂ ಹೇಳಿದರೆ ಸುಮ್ಮನೆ ರಂಪ ಆಗುತ್ತೆ, ಮೊದಲೇ ಸಿಟ್ಟು ಮಾಡಿದ್ದಾರೆ, ಈಗ ಮತ್ತೆ ಏನು ಹೇಳುವುದು ಬೇಡವೆಂದು ಊಟ ಮಾಡುವರು. ಊಟ ಮುಗಿಸಿ ಬಂದ ಪ್ರತೀಕ್ ಚಾಂದಿನಿಯು ಗೋಬಿ ಮತ್ತು ನೂಡಲ್ಸ್ ತಿನ್ನುತ್ತಾ ಓದುತ್ತಿರುವುದನ್ನು ನೋಡಿ, ಅಲ್ಲ ಚಾಂದಿನಿ, ಏನಾಗಿದೆ ನಿನಗೆ, ಯಾಕೆ ಎಷ್ಟು ಹೇಳಿದರೂ ಕೇಳಲ್ಲ? ಅಲ್ಲ, ಬೆಳಿಗ್ಗೆ ತಿಂಡಿ ಮಾಡಿರಲಿಲ್ಲ, ಈಗ ಕೆಲಸ ಮಾಡು ಅಂದರೆ ಕಷ್ಟನಾ ನಿನಗೆ? ನಮ್ಮ ಜೊತೆ ಊಟ ಮಾಡದೆ ಅದೇನೋ ತರಿಸ್ಕೊಂಡು ಇಲ್ಲಿ ಒಬ್ಬಳೇ ಯಾಕೆ ತಿನ್ನುತ್ತಿದ್ದೀಯಾ? ಪ್ರತೀಕ್, ಸಣ್ಣ ಸಣ್ಣ ವಿಷಯಗಳನ್ನು ದೊಡ್ಡದು ಮಾಡಿ ನನ್ನ ಜೊತೆ ಈ ರೀತಿ ಹೈಟೋನ್ನಲ್ಲಿ ಮಾತನಾಡಬೇಡಿ. ಹೇಳಿದ್ದೀನಲ್ಲ ನನಗೆ ಮನೆ ಕೆಲಸ ಮಾಡೋಕ್ಕೆ ಆಗಲ್ಲ ಅಂತ. ಮತ್ತೆ ಈಗ ನನಗೆ ಎಕ್ಸಾಮ್ ಇದೆ, ನಾನು ಓದಿಕೊಳ್ಳಬೇಕು ಎಂದಾಗ ಇನ್ನೂ ಸಿಟ್ಟಾದ ಪ್ರತೀಕ್, ನಿನಗೆ ಎಷ್ಟು ಹೇಳಿದರೂ ನೀನು ಕೇಳಬೇಡ. ಒಂದು ಕೆಲಸ ಮಾಡು, ನಿನ್ನ ಪುಸ್ತಕ ಬಟ್ಟೆ ಎಲ್ಲವನ್ನೂ ಇಟ್ಟುಕೋ, ನಿನ್ನ ಎಕ್ಸಾಮ್ ಮುಗಿಯೋ ತನಕ ನಿನ್ನ ಅಮ್ಮನ ಮನೆಯಲ್ಲಿ ಇರು ಎಂದಾಗ ಅಚ್ಚರಿಯಾದವಳು, ಅಲ್ಲಿಗೆ ಯಾಕೆ ಹೋಗಲಿ, ನಾನು ಹೋಗಲ್ಲ, ಇಲ್ಲೇ ಇದ್ದು ಓದಿಕೊಳ್ಳುತ್ತೇನೆ ಎನ್ನುವಳು. ನೋಡು, ನಾನು ಹೇಳಿದ ಮೇಲೆ ಮುಗಿಯಿತು, ಇಲ್ಲಿ ಇದ್ದು ನಿನ್ನಿಂದ ದಿನವೂ ಅಮ್ಮ ಕಷ್ಟಪಡುವುದು ನೋಡಲು ಅಂತೀಯಾ? ಅಷ್ಟಕ್ಕೂ ನಾನು ಇರದೇ ಹೋದರೂ ನಿಮ್ಮ ಅಮ್ಮನೇ ಎಲ್ಲ ಕೆಲಸ ಮಾಡಬೇಕಾಗಿರುವುದು, ನಾನು ಹೋಗಲ್ಲ ಎಂದು ಬಿರುಸಾಗಿ ಹೇಳಿದಾಗ ಅವಳ ಹತ್ತಿರ ಬಂದವನು ಅವಳ ರಟ್ಟೆಯನ್ನು ಹಿಡಿದು, ನನ್ನ ಅಮ್ಮನ ಬಗ್ಗೆ ನೀನು ಯೋಚನೆ ಮಾಡಬೇಡ, ನಾಳೆ ನೀನು ನಿನ್ನ ಅಮ್ಮನ ಮನೆಗೆ ಹೋಗುತ್ತಿದ್ದೀಯ ಅಷ್ಟೇ ಎಂದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಜೋರಾಗಿ ಹೇಳಿದಾಗ ಅವನ ಮಾತಿಗೆ ಹೆದರುವಳು ಚಾಂದಿನಿ. ಅವಳ ರಟ್ಟೆಯನ್ನು ಬಿಟ್ಟವನು ಲೈಟ್ ಆಫ್ ಮಾಡಿ ಮಲಗುವನು. ಅವನ ವರ್ತನೆಯಿಂದ ಚಾಂದಿನಿಗೆ ಬೇಜಾರಾಗುವುದು. ಅಪ್ಪ ಅಮ್ಮ ಮತ್ತು ತನ್ನ ಅಕ್ಕನ ಪ್ರೀತಿಯಲ್ಲಿ ಬೆಳೆದವಳು ಯಾವುದೇ ಜವಾಬ್ದಾರಿಗಳಿಲ್ಲದೆ ಆರಾಮಾಗಿ ಇದ್ದವಳಿಗೆ ಈಗ ತನ್ನ ಗಂಡನ ಮನೆಯಲ್ಲಿ ಅಡ್ಜಸ್ಟ್ ಆಗುವುದಕ್ಕೆ ಕಷ್ಟವಾಗುವುದು. ಓದುವುದಕ್ಕೆ ಮನಸ್ಸಾಗದೆ ಪುಸ್ತಕಗಳನ್ನು ಎತ್ತಿಟ್ಟಳು. ಅಳುತ್ತಾ ಮಲಗುವಳು. ಮುಂದುವರಿಯುತ್ತದೆ ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.